ಕ್ಷೇತ್ರ ಶಿಕಾರಿಪುರದಲ್ಲಿ ಇದೇ ರೀತಿ ಸಹಿ ಸಂಗ್ರಹ ಮಾಡಿದ್ದೀವಿ. ಇವತ್ತು ಹಾಲಿ ಮುಖ್ಯಮಂತ್ರಿಗಳ ಮೈಸೂರಿನಲ್ಲಿ ಸಹಿ ಸಂಗ್ರಹ ಮಾಡ್ತಾ ಇದ್ದೀವಿ. ಇದೇ ಹದಿನಾರನೇ ತಾರೀಕು ಜೆಡಿಎಸ್ ಪಕ್ಷದ ಮುಖ್ಯಮಂತ್ರಿ ಅಭ್ಯರ್ಥಿಯಾದಂತ ಕುಮಾರಸ್ವಾಮಿ ಅವರ ರಾಮನಗರದಲ್ಲಿ ನಾವು ಸಹಿ ಸಂಗ್ರಹ ಮಾಡ್ತೀವಿ. ಒಟ್ಟಾರೆ ಯುವಕರೆಲ್ಲರೂ ಸೇರಿ ಈ ಸಹಿ ಸಂಗ್ರಹವನ್ನ ಸರ್ಕಾರ ಮುಂದೆ ಮತ್ತೊಮ್ಮೆ ಇಟ್ಟು ಅಂತಿಮವಾಗಿ ಅವ್ರು ಕೇಳ್ತೀವಿ, ಯಾರು ಉದ್ಯೋಗ ಸೃಷ್ಟಿ ಮಾಡ್ತಾರೆ ಅವ್ರಿಗೆ ನಮ್ಮ ಓಟು ಅಂತ ಹೇಳ್ತಾ ಇದೀವಿ. ಹಾಗಾಗಿ ಈ ಸಹಿ ಸಂಗ್ರಹ ಆಂದೋಲನಕ್ಕೆ ನೀವೆಲ್ಲರೂ ಕೂಡ ಸಹಕರಿಸಬೇಕು ಅಂತ ಹೇಳ್ತಾ ಈಗ ಯಾರು ಫಸ್ಟ್ ಸಹಿ ಮಾಡೋದು? ಈಗ ಹಾ ನಮ್ಮ ಮೈಸೂರಿನ ಹಿರಿಯ ಸಾಹಿತಿಗಳು ಮತ್ತು ಹೋರಾಟಗಾರರಾದಂತ ದೇವನೂರು ಮಹಾದೇವ ಸರ್ ಅವರು ನಮ್ಮ ಈ ಬ್ಯಾನರ್ ನಲ್ಲಿ ಸಹಿ ಮಾಡುವ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾರೆ. ಆನಂತರ ನೀವೆಲ್ಲರೂ ಕೂಡ ಸಹಿ ಮಾಡ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಸ್ನೇಹಿತರೆ, ನನಗೆ ಜೋರಾಗಿ ಮಾತಾಡೋಕೆ ಬರಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಮೈಕಿಲ್ಲ ಇಲ್ಲಿ. ನಾನು ಮೂರನೇ ಕ್ಲಾಸ್ ಕ್ಲಾಸ್ನಲ್ಲಿದ್ದಾಗ ಮೂರನೇ ಕ್ಲಾಸಲ್ಲಿ ಒಂದು ಕತೆ ಓದಿದ್ದೆ.
ಏ ಗಲಾಟೆ ಮಾಡ್ಬೇಡ್ರಪ್ಪ, ಒಂದು ನಿಮಿಷ ಕೇಳಿಸ್ಕೊಳ್ಳಿ.
ಒಂದು ಕತೆ ಓದಿದ್ದೆ ನಾನು. ಏನು ಕತೆ ಅಂದರೆ, ಒಬ್ಬ ರಾಜ ಇರ್ತಾನೆ, ಸರಿ, ಒಬ್ಬ ರಾಜ ಇರ್ತಾನೆ, ಅವನು ದೇಶ ಸಂಚಾರ ಮಾಡ್ತಾ ಇರ್ತಾನೆ. ಆವಾಗ ಒಬ್ಬ ಮುದುಕ, ಹಣ್ಣನ್ನು ಮುದುಕ ತೆಂಗಿನ ಮರ ನೆಡೋದು ಕಾಣಿಸುತ್ತೆ ಅವನಿಗೆ. ರಾಜ ಕುದುರೆಯಿಂದ ಇಳಿದು ಹೋಗ್ಬಿಟ್ಟು ಆ ಮುದುಕನ ಹತ್ರ ಕೇಳ್ತಾನೆ, ಅಲ್ಲಪ್ಪ ಮುದುಕ ಮುದುಕ ನೀನು ಹಿಂದಲ್ ನಾಳೆ ನಾಡಿದ್ದು ಸಾಯೋ ಥರ ಇದೀಯಾ, ಯಾಕೆ ತೆಂಗಿನ ಮರ ನೆಡ್ತಾ ಇದೀಯಾ ಅಂತ ಕೇಳ್ತಾನೆ. ಅದಕ್ಕೆ ಆ ಮುದುಕ ಹೇಳ್ತಾನೆ, ಸ್ವಾಮಿ ನೀವು ಯಾರು ಅಂತ ಗೊತ್ತಿಲ್ಲ, ರಾಜ ಅಂತ ಗೊತ್ತಿಲ್ಲ ಅವನಿಗೆ, ಮಾರು ವೇಷದಲ್ಲಿ ಇರ್ತಾನೆ ಅವನು, ನೀವು ಯಾರು ಅಂತ ಗೊತ್ತಿಲ್ಲ, ಆದರೆ ನಾನಿವಾಗ ಕುಡಿತಾ ಇದ್ದೀನಲ್ಲ ಎಳ್ನೀರು, ಆ ಎಳ್ನೀರನ್ನು ನಾನು ನೆಟ್ಟದ್ದಲ್ಲ, ನಮ್ಮ ಯಾರೋ ಪೂರ್ವಿಕರು ನೆಟ್ಟದ್ದು, ಇವತ್ತು ನಾನು ನೆಟ್ ಅವ್ರು ನೆಟ್ಟದ್ದನ್ನು ನಾನು ಕುಡಿತಾ ಇದ್ದೀನಿ. ಇವತ್ತು ನಾನು ನೆಟ್ಟದ್ದನ್ನು ನನ್ನ ಮಕ್ಕಳು ಮೊಮ್ಮಕ್ಕಳು ಕುಡಿತಾರೆ ಮತ್ತು ಎಲ್ಲ ಸಮುದಾಯಕ್ಕೆ, ಜನಸಮುದಾಯಕ್ಕೆ ಆಗುತ್ತೆ. ಇದು ಬಾಳುವಿಕೆಯ ಬದುಕಿದು. ಇವತ್ತು ನಿಮಗೆ ಅಂದರೆ ನಾಳೆ ಬದುಕು ಬಾಳಬೇಕಾದ ನಿಮಗೆ ನಿಮ್ಮ ಪೂರ್ವಿಕರು ಏನು ಉಳಿಸಿದ್ದಾರೆ? ವಿಷವಾದ ಗಾಳಿ ಕೊಟ್ಟಿದ್ದಾರೆ, ಆಯ್ತಾ? ವಿಷವಾದ ನೀರ ವಿಷಮಯವಾದ ನೀರನ್ನು ಕೊಟ್ಟಿದ್ದಾರೆ, ವಿಷಮಯವಾದ ಆಹಾರ ಕೊಟ್ಟಿದ್ದಾರೆ. ಅವ್ರು ಏನನ್ನು ಉಳಿಸಿಲ್ಲ, ಎಲ್ಲವನ್ನ ಧ್ವಂಸ ಮಾಡಿದ್ದಾರೆ. ಕಾಡು ಧ್ವಂಸ ಮಾಡೋರೆ, ನೀರು ಧ್ವಂಸ ಮಾಡೋರೆ, ಭೂಮಿ ಧ್ವಂಸ ಮಾಡೋರೆ. ಇಂಥ ಪರಿಸ್ಥಿತಿನಲ್ಲಿ ಮತ್ತು ಇವತ್ತು ಅಭಿವೃದ್ಧಿ ಅಂದ್ರೆ ಏನಪ್ಪ ಅಭಿವೃದ್ಧಿ ಆಗ್ತಾ ಇರೋದು? ನಿರುದ್ಯೋಗ ಅಭಿವೃದ್ಧಿ ಆಗ್ತಾ ಇದೆ. ಅಭಿವೃದ್ಧಿ ಆಗ್ತಾ ಇರೋದು ಅಭಿವೃದ್ಧಿ ಹೆಸರಿನಲ್ಲಿ ಒಳ್ಳೇದಲ್ಲ, ನಿರುದ್ಯೋಗ ಅಭಿ ಅಭಿವೃದ್ಧಿ ಆಗ್ತಾ ಇದೆ. ಹಾಗೇನೆ ಇನ್ನೇನು ಅಭಿವೃದ್ಧಿ ಆಗ್ತಿದೆ? ಬಡವ ಬಲ್ಲಿದರ ನಡುವೆ ಅಂತರ ಅಭಿವೃದ್ಧಿ ಆಗ್ತಾ ಇದೆ. ಬಡವ ಬಲ್ಲಿದರ ನಡುವೆ ಅಂತರ ಜಾಸ್ತಿ ಆಯ್ತಾ, ನಿರುದ್ಯೋಗ ಜಾಸ್ತಿ ಆಯ್ತಾ, ಅದನ್ನ ಏನಂತ ಕರಿಬೇಕು? ಅದನ್ನ ಇವತ್ತು ಅದನ್ನ ಅಭಿವೃದ್ಧಿ ಅಂತ ಕರಿತಾ ಇದ್ದಾರೆ. ನಾವು ಹೇಳ್ಬೇಕು, ಉದ್ಯೋಗ ಇದೆಯಲ್ಲ ಅದೇ ಅಭಿವೃದ್ಧಿ ಅಂತ ಹೇಳ್ಬೇಕು. ಬಡವ ಬಲ್ಲಿದರ ನಡುವೆ ಅಂತರ ಕಮ್ಮಿ ಆಗೋದಿದೆಯಲ್ಲ ಅದೇ ಅಭಿವೃದ್ಧಿ ಅಂತಬೇಕು. ಇವ ಆವಾಗ ಯಾಕ ಯಾವಾಗ ಆಗುತ್ತೆ ಅಂತಂದ್ರೆ, ಕೃಷಿ ಆಧಾರಿತ ಕೈಗಾರಿಕೆಯನ್ನು ಮಾಡಿದ್ರೆ, ಕೃಷಿ ಕೃಷಿ ಆಧಾರಿತ ಕೈಗಾರಿಕೆಗಳನ್ನು ಮಾಡಿದ್ರೆ ಆಗ ಮಾತ್ರ ಇದು ಅಭಿವೃದ್ಧಿ, ನಿಜವಾದ ಅಭಿವೃದ್ಧಿ ಆಗುತ್ತೆ. ಬಡವ ಬಲ್ಲಿದರ ನಡುವೆ ಅಂತರ ಕಮ್ಮಿ ಆಗುತ್ತೆ ಮತ್ತು ಉದ್ಯೋಗ ಸೃಷ್ಟಿಯಾಗುತ್ತೆ. ನೀವು ನಮ್ಮದೇನೋ ಕತೆ ಮುಗಿದೋಯ್ತು, ನೀವು ಬಾಳಿ ಬದುಕಬೇಕಾದವರು, ಇದನ್ನ ನೆನ್ಪಿಟ್ಕೊಳ್ಬೇಕು. ಈಗ ನೋಡಿ, ಯಾರು ಹುಡುಗಿಯರೇ ಇಲ್ಲ, ಒಂದು ಒಂದು ರುಜು ಮಾಡಬೇಕಾಗಿದೆ. ಹಾಂ, ಇಲ್ಲೇ ಇದೆಯಲ್ಲ,
ಬನ್ನಿ ಅಮ್ಮ ಮುಂದೆ.
ಮಾಮ ನೀನೇ ಮಾಡು, ಇಲ್ಲ ಸಿಗ್ನೇಚರ್ ಮಾಡು.
ಹಿಂದೆ ಬರೋ,
ಕೌಸಲ್ಯ, thank you. ಈ ಮುಖಾಂತರ ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡ್ತೇನೆ.
ಚಪ್ಪಾಳೆ ಹೊಡೀರಿ.
ಉದ್ಯೋಗಕ್ಕಾಗಿ ಯುವಜನರು ಕರ್ನಾಟಕ ಏನು ಒಂದು ಸಹಿ ಸಂಗ್ರಹ ಅಭಿಯಾನ ಇದು ನಡೀತಾ ಇದೆ. ಇದು ಮೂರು ಕ್ಷೇತ್ರಗಳಲ್ಲಿ ನಾವು ಈ ಸಹಿ ಸಂಗ್ರಹ ಅಭಿಯಾನವನ್ನು ಮಾಡ್ತಾ ಇದ್ದೀವಿ. ಒಂದು ನಿನ್ನೆ ಏನು ನಿನ್ನೆ ನಡೆದಿತ್ತು, ಇದು ಮಾಜಿ ಮುಖ್ಯಮಂತ್ರಿ ಆಗಿದ್ದಂತಹ ಬಿ ಎಸ್ ಯಡಿಯೂರಪ್ಪ ಅವರ ಕ್ಷೇತ್ರ ಶಿಕಾರಿಪುರದಲ್ಲಿ ಸಹಿ ಸಂಗ್ರಹ ನಡೆದಿತ್ತು. ಇವತ್ತು ಮೈಸೂರಿನಲ್ಲಿ ನಡೀತಾ ಇದೆ. ಮೈಸೂರು ಇದು ಈಗ ಇರ್ತಕ್ಕಂಥ ಹಾಲಿ ಮುಖ್ಯಮಂತ್ರಿ ಯಡಿಯೂ ಈಗ ಇರ್ತಕ್ಕಂಥ ಹಾಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಒಂದು ಕ್ಷೇತ್ರ ಇಲ್ಲಿ ನಡೀತಾ ಇದೆ. ಹದಿನಾಲ್ಕನೇ ತಾರೀಕು ಇದೇ ಸಹಿ ಸಂಗ್ರಹ ಮತ್ತೆ ರಾಮನಗರ ಈ ಮುಂದೆ ಹಾಲಿ ಈ ಮುಂದೆ ಭಾವಿ ಮುಖ್ಯಮಂತ್ರಿ ಅಂತ ಪ್ರತಿಬಿಂಬಿಸ್ಕೊಳ್ತಿರ್ತಕ್ಕಂಥ ಕುಮಾರಸ್ವಾಮಿ ಅವರ ಕ್ಷೇತ್ರದಲ್ಲೇ ನಡೀತಾ ಇದೆ. ಈ ಮೂರು ಕಡೆ ಸಹಿ ಸಂಗ್ರಹ ನಡೆದ ಮೇಲೆ ಮೂರು ಪಾರ್ಟಿ ಆಫೀಸ್ಗಳ ಮುಂದೆ ವಿದ್ಯಾರ್ಥಿ ಯುವಜನರು, ಸಾವಿರಾರು ಜನ ವಿದ್ಯಾರ್ಥಿ ಯುವಜನರು ಇದಕ್ಕೆ ಹೋಗ್ತಾ ಮೂರು ಪಾರ್ಟಿ ಆಫೀಸ್ಗಳ ಮುಂದೆ ಹೋಗಿ ಸಹಿ ಸಂಗ್ರಹವನ್ನು ಕೊಟ್ಟು ನೀವು ಕನಿಷ್ಠ ಹತ್ತು ಲಕ್ಷ ಉದ್ಯೋಗವನ್ನ ಸೃಷ್ಟಿ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ no job no vote, vote ಉದ್ಯೋಗ ಇಲ್ಲ ಅಂತ ಹೇಳಿದ್ರೆ ನಾವು ವೋಟ್ ಹಾಕಲ್ಲ ಅಂತ ಹೇಳ್ಬಿಟ್ಟು ನಾವು ಈ ಒಂದು ಅಭಿಯಾನವನ್ನ ಮಾಡ್ತಾ ಇದ್ದೀವಿ. ಲೈವ್ನ ನೋಡ್ತಿರ್ತಕ್ಕಂಥವ್ರು ಎಲ್ಲರೂ ಕೂಡ ಈ ಒಂದು ಅಭಿಯಾನಕ್ಕೆ ನೀವು ಕೈ ಜೋಡಿಸ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಇನ್ನು ಮೂರ್ನಾಲ್ಕು ಕಡೆ ಈ ಸಹಿ ಸಂಗ್ರಹ ಅಭಿಯಾನ ನಡೀತಾ ಇದೆ. ನಿಮ್ಗೆ ಆಸಕ್ತಿ ಇದ್ದವರು ಕಮೆಂಟ್ ಬಾಕ್ಸ್ನಲ್ಲಿ ನೀವು ಕಮೆಂಟ್ ಮಾಡಬೇಕು, ನಿಮ್ಮ ನಂಬರನ್ನು ಕಮೆಂಟ್ ಮಾಡಿ. ಈ ಪೇಜು ಮತ್ತು ಈ ಒಂದು ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಬೇಕು ಅಂತ ನಿಮ್ಗೆ ಕೇಳ್ಕೊಳ್ತಾ ಇದ್ದೀವಿ. ಇವತ್ತಿನ ಒಂದು ಸಹಿ ಸಂಗ್ರಹ ಅಭಿಯಾನವನ್ನು ಕರ್ನಾಟಕ ಕರ್ನಾಟಕದ ಸಾಕ್ಷಿ ಪ್ರಜ್ಞೆ ಆಗಿರ್ತಕ್ಕಂಥ ಚಿಂತಕ ಲೇಖಕರಾಗಿರ್ತಕ್ಕಂಥ ಮೈಸೂರಿನ ದೇವನೂರು ಮಹಾದೇವ ಅವರು ಇದನ್ನ ಉದ್ಘಾಟನೆ ಮಾಡಿದ್ದಾರೆ. ಈಗ ಸಿ ಪಿ ಸಿ ಪಾಲಿಟೆಕ್ನಿಕ್, ಸರ್ಕಾರಿ ಪಾಲಿಟೆಕ್ನಿಕ್ ಮೈಸೂರಿನಲ್ಲಿ ಈ ಒಂದು ಸಹಿ ಸಂಗ್ರಹ ಅಭಿಯಾನ ನಡೀತಾ ಇದೆ. ಹದಿನಾಲ್ಕನೇ ತಾರೀಕು ರಾಮನಗರದಲ್ಲಿ ಕೂಡ ನಡೀತಾ ಇದೆ. ನೀವೆಲ್ಲರೂ ಕೂಡ ಇದರಲ್ಲಿ ಬಂದು ಭಾಗಿಯಾಗಬೇಕು ಅಂತ ಬಿಟ್ಟು ಕೇಳ್ಕೊಳ್ತೀವಿ.